ರಾಮ ಸೇತು ಪಕ್ಕದಲ್ಲೇ ಇದೀಗ ಮತ್ತೊಂದು ಸೇತು ನಿರ್ಮಾಣವಾಗಿದೆ. ಭಾರತದ ಮೊದಲ ಲಂಬವಾದ ಬ್ರಿಡ್ಜ್ ಸಮುದ್ರ ಸೇತುವೆ ಇದಾಗಿದೆ. ಅರೆ, ಇದ್ಯಾವ್ದಪ್ಪ ಹೊಸ ಸೇತುವೆ ಅಂತೀರಾ? ಸ್ಟೋರಿ ನೋಡಿ.
ರಾಮಸೇತು ಪಕ್ಕದಲ್ಲೇ ಮತ್ತೊಂದು ಸೇತು. ಹೊಸ ಪಂಬನ್ ಸೇತುವೆ ಉದ್ಘಾಟನೆಗೆ ಸಿದ್ಧ. ರಾಮೇಶ್ವರಂ ನಿಲ್ದಾಣಕ್ಕೆ ಎರಡು ವರ್ಷಗಳ ಬಳಿಕ ರೈಲು. ಹೌದು, ತಮಿಳುನಾಡಿನ ರಾಮೇಶ್ವರಂನಲ್ಲಿ ಹೊಸ ಪಂಬನ್ ಸೇತುವೆ ಉದ್ಘಾಟನೆಗೆ ಸಿದ್ಧವಾಗಿದೆ. ರಾಮಸೇತುವಿನ ಕೂಗಳತೆ ದೂರದಲ್ಲಿ ಹೊಸ ಪಂಬನ್ ಸೇತುವೆ ರೆಡಿಯಾಗಿದೆ. ಬರೋಬ್ಬರಿ ಎರಡು ವರ್ಷಗಳ ಬಳಿಕ ಇಂದು ರಾಮೇಶ್ವರಂ ನಿಲ್ದಾಣಕ್ಕೆ ರೈಲು ಆಗಮಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಹಳೆಯ ಪಂಬನ್ ಸೇತುವೆ ಮೇಲೆ ಸಂಚಾರಕ್ಕೆ ರೆಡ್ ಅಲರ್ಟ್ ಘೋಷಿಸಲಾಗಿತ್ತು. ಇದೀಗ ಹೊಸ ಸೇತುವೆ ಲೋಕಾರ್ಪಣೆಗೆ ಅಣಿಯಾಗಿದೆ. ಪಂಬನ್ ಸೇತುವೆಯ ವಿಶೇಷತೆ: ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐನೂರ ಮೂವತ್ತೈದು ಕೋಟಿ ವೆಚ್ಚದ ಕಾಮಗಾರಿಗೆ ಮೋದಿ ಶಂಕುಸ್ಥಾಪನೆ. ಭಾರತೀಯ ಕೋಸ್ಟ್ ಗಾರ್ಡ್ ನೌಕೆ ದಾಟಲು ಲಿಫ್ಟ್ ಸ್ಪ್ಯಾನ್. ಭಾರತದ ಮೊದಲ ಲಂಬವಾದ ಲಿಫ್ಟ್ ಸಮುದ್ರ ಸೇತುವೆ. ನೌಕೆ ಬರುವಾಗ ರೈಲು ಹಳಿ ಗೇಟ್ಗಳು ಓಪನ್. ನೂತನ ಪಂಬನ್ ಸೇತುವೆ ನೂರು ಸ್ಪ್ಯಾನ್ಗಳನ್ನ ಹೊಂದಿದೆ. ಹೊಸ ಪಂಬನ್ ಸೇತುವೆ ಎರಡು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದ ಇದೆ. ಫೆಬ್ರವರಿಯಲ್ಲಿ ಹೊಸ ಸೇತುವೆ ಮೇಲೆ ರೈಲಿಗೆ ಹಸಿರು ನಿಶಾನೆ. ಶೀಘ್ರದಲ್ಲೇ ಪ್ರಧಾನಿ ಮೋದಿಯವರಿಂದ ಸೇತುವೆ ಉದ್ಘಾಟನೆ. Kanyakumari to Rameswaram tri weekly express ಇದೀಗ ಹೊಸ ಪಂಬನ್ ಸೇತುವೆ ಬ್ರಿಡ್ಜ್ ಮೇಲೆ ಸಂಚರಿಸಿದ್ದು, ಶೀಘ್ರದಲ್ಲೇ ಸೇತುವೆ ಉದ್ಘಾಟನೆಯಾಗಲಿದೆ. News desk, Republic Kannada.
Rama Setu ಪಕ್ಕದಲ್ಲೇ ಇದೀಗ ಮತ್ತೊಂದು ಸೇತು ನಿರ್ಮಾಣವಾಗಿದೆ. ಭಾರತದ ಮೊದಲ ಲಂಬವಾದ ಬ್ರಿಡ್ಜ್ ಸಮುದ್ರ ಸೇತುವೆ ಇದಾಗಿದೆ. ಅರೆ, ಇದ್ಯಾವ್ದಪ್ಪ ಹೊಸ ಸೇತುವೆ ಅಂತೀರಾ? ಸ್ಟೋರಿ ನೋಡಿ.
ರಾಮಸೇತು ಪಕ್ಕದಲ್ಲೇ ಮತ್ತೊಂದು ಸೇತು. ಹೊಸ ಪಂಬನ್ ಸೇತುವೆ ಉದ್ಘಾಟನೆಗೆ ಸಿದ್ಧ. ರಾಮೇಶ್ವರಂ ನಿಲ್ದಾಣಕ್ಕೆ ಎರಡು ವರ್ಷಗಳ ಬಳಿಕ ರೈಲು.
ಹೌದು, ತಮಿಳುನಾಡಿನ ರಾಮೇಶ್ವರಂನಲ್ಲಿ ಹೊಸ ಪಂಬನ್ ಸೇತುವೆ ಉದ್ಘಾಟನೆಗೆ ಸಿದ್ಧವಾಗಿದೆ. ರಾಮ ಸೇತುವಿನ ಕೂಗಳತೆ ದೂರದಲ್ಲಿ ಹೊಸ ಪಂಬನ್ ಸೇತುವೆ ರೆಡಿಯಾಗಿದೆ. ಬರೋಬ್ಬರಿ ಎರಡು ವರ್ಷಗಳ ಬಳಿಕ ಇಂದು ರಾಮೇಶ್ವರಂ ನಿಲ್ದಾಣಕ್ಕೆ ರೈಲು ಆಗಮಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಹಳೆಯ ಪಂಬನ್ ಸೇತುವೆ ಮೇಲೆ ಸಂಚಾರಕ್ಕೆ ರೆಡ್ ಅಲರ್ಟ್ ಘೋಷಿಸಲಾಗಿತ್ತು. ಇದೀಗ ಹೊಸ ಸೇತುವೆ ಲೋಕಾರ್ಪಣೆಗೆ ಅಣಿಯಾಗಿದೆ. ಪಂಬನ್ ಸೇತುವೆಯ ವಿಶೇಷತೆ: ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐನೂರ ಮೂವತ್ತೈದು ಕೋಟಿ ವೆಚ್ಚದ ಕಾಮಗಾರಿಗೆ ಮೋದಿ ಶಂಕುಸ್ಥಾಪನೆ. ಭಾರತೀಯ ಕೋಸ್ಟ್ ಗಾರ್ಡ್ ನೌಕೆ ದಾಟಲು ಲಿಫ್ಟ್ ಸ್ಪ್ಯಾನ್. ಭಾರತದ ಮೊದಲ ಲಂಬವಾದ ಲಿಫ್ಟ್ ಸಮುದ್ರ ಸೇತುವೆ. ನೌಕೆ ಬರುವಾಗ ರೈಲು ಹಳಿ ಗೇಟ್ಗಳು ಓಪನ್. ನೂತನ ಪಂಬನ್ ಸೇತುವೆ ನೂರು ಸ್ಪ್ಯಾನ್ಗಳನ್ನ ಹೊಂದಿದೆ. ಹೊಸ ಪಂಬನ್ ಸೇತುವೆ ಎರಡು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದ ಇದೆ. ಫೆಬ್ರವರಿಯಲ್ಲಿ ಹೊಸ ಸೇತುವೆ ಮೇಲೆ ರೈಲಿಗೆ ಹಸಿರು ನಿಶಾನೆ. ಶೀಘ್ರದಲ್ಲೇ ಪ್ರಧಾನಿ ಮೋದಿಯವರಿಂದ ಸೇತುವೆ ಉದ್ಘಾಟನೆ. Kanyakumari to Rameswaram tri weekly express ಇದೀಗ ಹೊಸ ಪಂಬನ್ ಸೇತುವೆ ಬ್ರಿಡ್ಜ್ ಮೇಲೆ ಸಂಚರಿಸಿದ್ದು, ಶೀಘ್ರದಲ್ಲೇ ಸೇತುವೆ ಉದ್ಘಾಟನೆಯಾಗಲಿದೆ. News desk, Republic Kannada.
Rama Setu ಪಕ್ಕದಲ್ಲೇ ಇದೀಗ ಮತ್ತೊಂದು ಸೇತು ನಿರ್ಮಾಣವಾಗಿದೆ. ಭಾರತದ ಮೊದಲ ಲಂಬವಾದ ಬ್ರಿಡ್ಜ್ ಸಮುದ್ರ ಸೇತುವೆ ಇದಾಗಿದೆ. ಅರೆ ಇದ್ಯಾವ್ದಪ್ಪ ಹೊಸ ಸೇತುವೆ ಅಂತೀರಾ? ಸ್ಟೋರಿ ನೋಡಿ.
ರಾಮಸೇತು ಪಕ್ಕದಲ್ಲೇ ಮತ್ತೊಂದು ಸೇತು. ಹೊಸ ಪಂಬನ್ ಸೇತುವೆ ಉದ್ಘಾಟನೆಗೆ ಸಿದ್ಧ. ರಾಮೇಶ್ವರಂ ನಿಲ್ದಾಣಕ್ಕೆ ಎರಡು ವರ್ಷಗಳ ಬಳಿಕ ರೈಲು. ಹೌದು, ತಮಿಳುನಾಡಿನ ರಾಮೇಶ್ವರಂನಲ್ಲಿ ಹೊಸ ಪಂಬನ್ ಸೇತುವೆ ಉದ್ಘಾಟನೆಗೆ ಸಿದ್ಧವಾಗಿದೆ. ರಾಮ ಸೇತುವಿನ ಕೂಗಳತೆ ದೂರದಲ್ಲಿ ಹೊಸ ಪಂಬನ್ ಸೇತುವೆ ರೆಡಿಯಾಗಿದೆ. ಬರೋಬ್ಬರಿ ಎರಡು ವರ್ಷಗಳ ಬಳಿಕ ಇಂದು ರಾಮೇಶ್ವರಂ ನಿಲ್ದಾಣಕ್ಕೆ ರೈಲು ಆಗಮಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಹಳೆಯ ಪಂಬನ್ ಸೇತುವೆ ಮೇಲೆ ಸಂಚಾರಕ್ಕೆ ರೆಡ್ ಅಲರ್ಟ್ ಘೋಷಿಸಲಾಗಿತ್ತು. ಇದೀಗ ಹೊಸ ಸೇತುವೆ ಲೋಕಾರ್ಪಣೆಗೆ ಅಣಿಯಾಗಿದೆ. ಪಂಬನ್ ಸೇತುವೆಯ ವಿಶೇಷತೆ: ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐನೂರ ಮೂವತ್ತೈದು ಕೋಟಿ ವೆಚ್ಚದ ಕಾಮಗಾರಿಗೆ ಮೋದಿ ಶಂಕುಸ್ಥಾಪನೆ. ಭಾರತೀಯ ಕೋಸ್ಟ್ ಗಾರ್ಡ್ ನೌಕೆ ದಾಟಲು ಲಿಫ್ಟ್ ಸ್ಪ್ಯಾನ್. ಭಾರತದ ಮೊದಲ ಲಂಬವಾದ ಲಿಫ್ಟ್ ಸಮುದ್ರ ಸೇತುವೆ. ನೌಕೆ ಬರುವಾಗ ರೈಲು ಹಳಿ ಗೇಟ್ಗಳು ಓಪನ್. ನೂತನ ಪಂಬನ್ ಸೇತುವೆ ನೂರು ಸ್ಪ್ಯಾನ್ಗಳನ್ನ ಹೊಂದಿದೆ. ಹೊಸ ಪಂಬನ್ ಸೇತುವೆ ಎರಡು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದ ಇದೆ. ಫೆಬ್ರವರಿಯಲ್ಲಿ ಹೊಸ ಸೇತುವೆ ಮೇಲೆ ರೈಲಿಗೆ ಹಸಿರು ನಿಶಾನೆ. ಶೀಘ್ರದಲ್ಲೇ ಪ್ರಧಾನಿ ಮೋದಿಯವರಿಂದ ಸೇತುವೆ ಉದ್ಘಾಟನೆ.
Kanyakumari to Rameswaram tri weekly express ಇದೀಗ ಹೊಸ ಪಂಬನ್ ಸೇತುವೆ ಬ್ರಿಡ್ಜ್ ಮೇಲೆ ಸಂಚರಿಸಿದ್ದು, ಶೀಘ್ರದಲ್ಲೇ ಸೇತುವೆ ಉದ್ಘಾಟನೆಯಾಗಲಿದೆ. News desk, Republic Kannada.
Rama Setu ಪಕ್ಕದಲ್ಲೇ ಇದೀಗ ಮತ್ತೊಂದು ಸೇತು ನಿರ್ಮಾಣವಾಗಿದೆ. ಭಾರತದ ಮೊದಲ ಲಂಬವಾದ ಬ್ರಿಡ್ಜ್ ಸಮುದ್ರ ಸೇತುವೆ ಇದಾಗಿದೆ. ಅರೆ ಇದ್ಯಾವ್ದಪ್ಪ ಹೊಸ ಸೇತುವೆ ಅಂತೀರಾ? ಸ್ಟೋರಿ ನೋಡಿ.
ರಾಮಸೇತು ಪಕ್ಕದಲ್ಲೇ ಮತ್ತೊಂದು ಸೇತು. ಹೊಸ ಪಂಬನ್ ಸೇತುವೆ ಉದ್ಘಾಟನೆಗೆ ಸಿದ್ಧ. ರಾಮೇಶ್ವರಂ ನಿಲ್ದಾಣಕ್ಕೆ ಎರಡು ವರ್ಷಗಳ ಬಳಿಕ ರೈಲು. ಹೌದು, ತಮಿಳುನಾಡಿನ ರಾಮೇಶ್ವರಂನಲ್ಲಿ ಹೊಸ ಪಂಬನ್ ಸೇತುವೆ ಉದ್ಘಾಟನೆಗೆ ಸಿದ್ಧವಾಗಿದೆ. ರಾಮಸೇತುವಿನ ಕೂಗಳತೆ ದೂರದಲ್ಲಿ ಹೊಸ ಪಂಬನ್ ಸೇತುವೆ ರೆಡಿಯಾಗಿದೆ. ಬರೋಬ್ಬರಿ ಎರಡು ವರ್ಷಗಳ ಬಳಿಕ ಇಂದು ರಾಮೇಶ್ವರಂ ನಿಲ್ದಾಣಕ್ಕೆ ರೈಲು ಆಗಮಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಹಳೆಯ ಪಂಬನ್ ಸೇತುವೆ ಮೇಲೆ ಸಂಚಾರಕ್ಕೆ ರೆಡ್ ಅಲರ್ಟ್ ಘೋಷಿಸಲಾಗಿತ್ತು. ಇದೀಗ ಹೊಸ ಸೇತುವೆ ಲೋಕಾರ್ಪಣೆಗೆ ಅಣಿಯಾಗಿದೆ. ಪಂಬನ್ ಸೇತುವೆಯ ವಿಶೇಷತೆ: ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐನೂರ ಮೂವತ್ತೈದು ಕೋಟಿ ವೆಚ್ಚದ ಕಾಮಗಾರಿಗೆ ಮೋದಿ ಶಂಕುಸ್ಥಾಪನೆ. ಭಾರತೀಯ ಕೋಸ್ಟ್ ಗಾರ್ಡ್ ನೌಕೆ ದಾಟಲು ಲಿಫ್ಟ್ ಸ್ಪ್ಯಾನ್. ಭಾರತದ ಮೊದಲ ಲಂಬವಾದ ಲಿಫ್ಟ್ ಸಮುದ್ರ ಸೇತುವೆ. ನೌಕೆ ಬರುವಾಗ ರೈಲು ಹಳಿ ಗೇಟ್ಗಳು ಓಪನ್. ನೂತನ ಪಂಬನ್ ಸೇತುವೆ ನೂರು ಸ್ಪ್ಯಾನ್ಗಳನ್ನ ಹೊಂದಿದೆ. ಹೊಸ ಪಂಬನ್ ಸೇತುವೆ ಎರಡು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದ ಇದೆ. ಫೆಬ್ರವರಿಯಲ್ಲಿ ಹೊಸ ಸೇತುವೆ ಮೇಲೆ ರೈಲಿಗೆ ಹಸಿರು ನಿಶಾನೆ. ಶೀಘ್ರದಲ್ಲೇ ಪ್ರಧಾನಿ ಮೋದಿಯವರಿಂದ ಸೇತುವೆ ಉದ್ಘಾಟನೆ. Kanyakumari to Rameswaram tri weekly express ಇದೀಗ ಹೊಸ ಪಂಬನ್ ಸೇತುವೆ ಬ್ರಿಡ್ಜ್ ಮೇಲೆ ಸಂಚರಿಸಿದ್ದು, ಶೀಘ್ರದಲ್ಲೇ ಸೇತುವೆ ಉದ್ಘಾಟನೆಯಾಗಲಿದೆ. News desk, Republic Kannada.